ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ, ಸಾಧಕರಿಗೆ ನನ್ನ ವಂದನೆಗಳು. ಸೋಮೇಶ್ವರ್ ಅವ್ರನ್ನ ನಾನು ಅಕ್ಕ ಸಮ್ಮೇಳನದಲ್ಲಿ ಭೇಟಿಯಾಗಿದ್ದೆ, ಬಟ್ ಅತ್ತ ಪರಿಚಯ ಆಗಿರಲಿಲ್ಲ. ನಾನು ವಾಸವಾಗಿರೋದು ಹ್ಯೂಸ್ಟನ್ನಲ್ಲಿ. ರೈಟ್ ಟ್ಯಾಕ್ಸ್ ಮೇಟ್ ಅನ್ನೋ ಕಂಪ್ನಿಯನ್ನು ಶುರು ಮಾಡಿ ಅಲ್ಲಿ ಒಂದು ಈಗ 75 ಜನ ಕೆಲಸ ಮಾಡ್ತಿದ್ದಾರೆ. ಸೊ ನಂದು ಪ್ರೈಮರಿ ಪ್ರೊಫೆಷನ್ ಬಂದು tax preparation services, payroll and book keeping services. ಈ ಸರ್ವಿಸಸ್ನ ನಾವು US ಕಂಪ್ನೀಸ್ಗೆ ಪ್ರೊವೈಡ್ ಮಾಡ್ತೀವಿ. 10 ವರ್ಷ ಆಯಿತು ನಾನು USಗೆ ಹೋಗಿ. ಹಲವಾರು ಕಾರಣಗಳಿಂದ ಈ ಸಮ್ಮೇಳನನ ನಾನು ಇದುವರೆಗೂ ಪರ್ಸ್ನಲ್ಲಾಗಿ ಅಟೆಂಡ್ ಮಾಡೋಕ್ಕಾಗಿಲ್ಲ. ಸೊ ಆದ್ರೂ ನಿರಾತಂಕ ಸಂಸ್ಥೆ ಉದಯ ಆಗಿ ಸ್ಟಾರ್ಟ್ ಆಗಿ I think 2006 ಅನಿಸುತ್ತೆ. ರಮೇಶ್ ಅವರು ನನ್ನ ಸಹೋದರ, ಹಿರಿಯ ಸಹೋದರ. ಅವ್ರ ಹತ್ರ ತುಂಬ ವಿಚಾರಗಳ ಬಗ್ಗೆ ವಿನಿಮಯ ಮಾಡ್ಕೊಂಡಿದ್ದೀನಿ. 2006 ಇಲ್ಲಿವರೆಗೂ ನಿರಾತಂಕ ಒಂದು ಸಣ್ಣ ಬೀಜದಿಂದ ವೃಕ್ಷವಾಗಿ ಬೆಳೆದಿದೆ. ಸೊ ಇದಕ್ಕೆ ಕಾರಣಕರ್ತರಾಗಿರುವ ಎಲ್ಲ ಏನೋ ರಮೇಶ್ ಅವರ ಸಹೋದ್ಯೋಗಿಗಳಿಗೆ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿರೋ ಎಲ್ರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದೇ ರೀತಿ ನಿರಾತಂಕ ಸಂಸ್ಥೆ ಎಲ್ಲರಿಗೂ ಆಶಯವಾಗಿ, ಸ್ಫೂರ್ತಿಯಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಅವ್ರು ಹೇಳಿದ್ರು ಪ್ಯಾಲೇಸ್ ಗ್ರೌಂಡಲ್ಲಿ ಆಗಬೇಕು ಅಂತ, ಮತ್ತು ಇದು ಸ್ಟೇಟ್ ಲೆವೆಲಲ್ಲಿ ಆಗಬೇಕು ಅಂತ. ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಆಗೋ ಸಾಧ್ಯತೆ ಇದೆ. ನನಗೆ US ಅಲ್ಲಿ ತುಂಬ ಕನ್ನಡಿಗರು, ಬಿಸ್ನೆಸ್ ಇರೋರು ಮತ್ತು HR professional ಇರೋರು ತುಂಬ ಜನ ಇದ್ದಾರೆ. ಅವ್ರನ್ನೂ ಒಳಗೂಡಿಸ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಮೂಡಿ ಬರಲಿ ಅಂತ ನಾನು ಆಶಿಸ್ತೇನೆ. ಅದರ ಜೊತೆಗೆ ಈ ಸಮ್ಮೇಳನದ ರೂವಾರಿಯಾಗಿರುವ ರಮೇಶ್ ಅವರು, ಶೇಖರ್ ಅವರು, ಮತ್ತು ಪ್ರಕಾಶ್ ಅವರು, ಮತ್ತು ಜಯರಾಮ್ ಅವರು. ಜಯರಾಮ್ ಅವ್ರನ್ನ ನಾನು ಇದುವರೆಗೂ ವೈಯಕ್ತಿಕವಾಗಿ ಭೇಟಿಯಾಗಿಲ್ಲ, ಬಟ್ ಅವ್ರ ಬಗ್ಗೆ ತುಂಬ ಕೇಳಿದ್ದೀನಿ. ಮೂಲ ಕಾರಣ ಆಗಿರುವವರೆಲ್ರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತೀನಿ. ಈ ಕಾರ್ಯಕ್ರಮ ಇಷ್ಟು ಸುವ್ಯವಸ್ಥಿತವಾಗಿ ಈ ರೀತಿ ಮೂಡಿ ಬಂದಿರೋದಕ್ಕೆ ಅದರ ಹಿಂದಿರುವ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದಾಟಿ ಈ ಲೆವೆಲ್ಗೆ ಮಾಡಿರೋದು ತುಂಬ ನನಗೊಂಥರ ಆಶ್ಚರ್ಯ ಆಗುತ್ತೆ ಮತ್ತು ನನಗೆ ತುಂಬ ಹೆಮ್ಮೆನೂ ಆಗುತ್ತೆ. ಇದರ ಜೊತೆಗೆ ಶೇಖರ್ ಅವರ ಹೊಸ ಪುಸ್ತಕ ಬಿಡುಗಡೆ ಆಗಿದೆ. ನಾನು ಶೇಖರ್ ಅವ್ರ ಜೊತೆ ತುಂಬ ಕೆಲವು ವಿಚಾರಗಳನ್ನ ಮಾತಾಡಿದ್ದೀನಿ. ಅವರಲ್ಲಿ ಇನ್ನೂ ಸಮಾಜಕ್ಕೆ ಉಪಯೋಗ ಆಗುವಂಥ ಹಲವು ವಿಷಯಗಳಿದೆ. ಇನ್ನೂ ಹಲವು ಪುಸ್ತಕಗಳನ್ನು ನೀವು ಬರೀರಿ ಮತ್ತು ತುಂಬ ಈ ಪುಸ್ತಕಗಳಿಂದ ಬೇರೆಯವ್ರಿಗೆ ನಿಮ್ಮಲ್ಲಿರುವ ವಿಚಾರಗಳನ್ನು ಶೇರ್ ಮಾಡಿಕೊಳ್ಳಿ ಅಂತ ಬಯಸ್ತೇನೆ. ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಪುಸ್ತಕ ಇನ್ನೂ ಎಲ್ಲ ಜನರಿಗೂ ತಲುಪಲಿ, ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೀನಿ. ಸೊ ಇಷ್ಟೇಳಿ ನನ್ನ ಕಿರು ಮಾತುಗಳನ್ನು ಮುಗಿಸ್ತೇನೆ. ನಿಮಗೇನಾದ್ರೂ US ಬಗ್ಗೆ ಏನಾದರೂ ವಿಷಯ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತಿರ್ತೀನಿ. ನೀವೇನಾದರೂ ಕ್ವಶನ್ಸ್ ಇದ್ದರೆ, ಇಲ್ಲಾಂದರೆ ನಿಮಗೇನಾದರೂ US ಅಲ್ಲಿ ಏನಾದ್ರು ಕಾಂಟ್ಯಾಕ್ಟ್ಸ್ ಬೇಕು ಅಂದರೆ ನಾನು ಇಲ್ಲಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನಲ್ಲಿರುವ ಕೆಲವು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. Thank you.